Hello hi, welcome back to our YouTube channel. S L C ವಿದ್ಯಾರ್ಥಿಗಳು ಕನ್ನಡ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ ಹೇಗೆ ಪಡಿಬೋದು ಎಂಬುದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ರೋಮನ್ ಅಂಕೆ ಒಂದರಲ್ಲಿ ಎಮ್ ಸಿ ಕ್ಯೂ ಇರುತ್ತೆ. ಇದರಲ್ಲಿ ಆನ್ಸರ್ ಅಷ್ಟೇ ಬರೆದ್ರೆ ಸಾಕು, ಕ್ವಶನ್ ಬರೆಯೋ ಅವಶ್ಯಕತೆ ಇಲ್ಲ. ರೋಮನ್ ಅಂಕೆ ಎರಡರಲ್ಲಿ ಒಂದು ಅಂಕದ ಪ್ರಶ್ನೆಗಳಿರುತ್ತೆ. ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು ಯಾರು ಅಂತ ಕೇಳಿದರೆ, ಶಿವಾನುಭವ ಶಬ್ದಕೋಶ ಕೃತಿ ಬರೆದವರು ಅಳಕಟ್ಟಿಯವರು ಅಂತ ಪೂರ್ತಿಯಾಗಿ ಉತ್ತರ ಬರಿಬೇಕು. ಒಂದು ಅಂಕದ ಪ್ರಶ್ನೆಗಳಿಗೆ ಎರಡು ಮೂರು ಲೈನಲ್ಲಿ ಆನ್ಸರ್ ಬರೆದ್ರೆ ಸಾಕು. ನೆಕ್ಸ್ಟ್ ಎರಡು ಅಂಕದ ಪ್ರಶ್ನೆಗಳನ್ನ ನೋಡ್ತಾ ಹೋಗೋಣ. ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ಏನು? ವಚನಕಾರರ ದೃಷ್ಟಿಯಲ್ಲಿ ಅರಿವು ಎಂದರೆ ತನ್ನಷ್ಟಕ್ಕೆ ತಾನು ಇರುವ ಕೇವಲ ತಿಳುವಳಿಕೆ, ಜ್ಞಾನ ಮಾತ್ರ ಅಲ್ಲ. ಅದು ಕ್ರಿಯೆಯಿಂದ ಒಳಮೂಡುವುದು. ಅದು ಕೇಳಿ ತಿಳಿದದ್ದಲ್ಲ, ಕ್ರಿಯೆಯ ಅನುಭವದಿಂದ ಬರುವುದು. ಅದು ತರ್ಕವಲ್ಲ. ಅಂದರೆ ಜ್ಞಾನ ನಡೆ ನುಡಿಯಿಂದ ಹುಟ್ಟಿದರೆ ಅದೇ ಅರಿವು. ಇದೇ ಥರ ಎರಡು ಅಂಕದ ಪ್ರಶ್ನೆಗಳಿಗೆ ನಾಲ್ಕೈದು ಲೈನುಗಳಲ್ಲಿ ಉತ್ತರಗಳನ್ನು ಬರೆಯಬೇಕು. ನೆಕ್ಸ್ಟ್ ಕ್ವಶನ್ ನೋಡ್ತಾ ಹೋಗೋಣ. ಮೂರು ಅಂಕಗಳಿಗೆ ಕವಿ ಪರಿಚಯ ಕೇಳ್ತಾರೆ. ಕವಿ ಪರಿಚಯದಲ್ಲಿ ಅವರ ಜನನ, ತಂದೆ ತಾಯಿ, ಅವರ ಕೃತಿಗಳು, ಅವರ ಪ್ರಶಸ್ತಿ, ಕಾದಂಬರಿ, ಹೀಗೆ ಅವರ ಕವಿ ಪರಿಚಯನ ವಿವರಿಸ್ತಾ ಹೋಗಬೇಕು. ನೆಕ್ಸ್ಟ್ ಕ್ವಶನ್ ಮೂರು ಅಂಕಗಳಿಗೆ ಲಘು ಗುರು ಹಾಕೋದಿರುತ್ತೆ. ಲಘು ಗುರು ಹಾಕಿಬಿಟ್ಟು ಇದು ಯಾವ ವೃತ್ತ ಅಂತ ಬರಿಬೇಕು. ನೆಕ್ಸ್ಟ್ ಮೂರು ಅಂಕದ ಪ್ರಶ್ನೆ ಇರುತ್ತೆ. ಒಂದು ಪದ್ಯ ಕೊಟ್ಬಿಟ್ಟು ಇದು ಯಾವ ಅಲಂಕಾರ ಅಂತ ಕೇಳ್ತಾರೆ. ಇದು ಯಾವ ಅಲಂಕಾರ ಅಂತ ಬರಿಬೇಕು ಹಾಗೂ ಒಂದೆರಡು ಮೂರು ಅದರ ಲಕ್ಷಣ ಬರಿಬೇಕು. ಉಪಮೇಯ, ಉಪಮಾನ ಹಾಗೂ ಲಾಸ್ಟಿಗೆ ಸಮನ್ವಯ ಬರಿಬೇಕು. ನೆಕ್ಸ್ಟ್ ಕ್ವಶನ್ ಬಂದು ಗಾದೆ ಮಾತಿರುತ್ತೆ. ಇದರಲ್ಲಿ ಮೂರಕ್ಕೆ ಮೂರು ಅಂಕನ ಈಸಿಯಾಗಿ ಪಡ್ಕೋಬೋದು. ಗಾದೆಯ ಮಹತ್ವ, ಗಾದೆಯ ಒಳಾರ್ಥ ಮತ್ತು ಹೊರಾರ್ಥ ಬರಿಬೇಕು. ಇದು ಒಂದು ಪೇಜಲ್ಲಿ ಬರೆದ್ರೆ ಸಾಕು. ನೆಕ್ಸ್ಟ್ ಕ್ವಶನ್ ಸಂದರ್ಭ ಸಹಿತ ವಿವರಿಸಿ ಇರುತ್ತೆ. ಈ ವ್ಯಾಖ್ಯಾನ ಯಾವ ಪದ್ಯದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಎಂಬುದನ್ನ ಬರಿಬೇಕು ಹಾಗೂ ಸಂದರ್ಭ ಬರಿಬೇಕು. ಲಾಸ್ಟಿಗೆ ಸ್ವಾರಸ್ಯವನ್ನು ಎರಡು ಮೂರು ಲೈನಲ್ಲಿ ವಿವರಣೆ ಮಾಡಬೇಕು. ನೆಕ್ಸ್ಟ್ ಕ್ವಶನ್ ಒಂದು ಪದ್ಯ ಕೊಟ್ಬಿಟ್ಟು ನಾಲ್ಕು ಮಾರ್ಕ್ಸಿಗೆ ಅದ್ರ ಭಾವಾರ್ಥ ಬರೀರಿ ಅಂತ ಕೊಡ್ತಾರೆ. ಫಸ್ಟಿಗೆ ಈ ಪದ್ಯನ ಯಾವ ಪದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ ಎಂಬುದನ್ನ ಬರಿಬೇಕು ಹಾಗೂ ಒಂದು ಹತ್ತು ಲೈನ್ ಅದ್ರ ಭಾವಾರ್ಥನ ಬರಿಬೇಕು.
ನೆಕ್ಸ್ಟ್ ಕ್ವಶನ್ ಲಾಂಗ್ ಆನ್ಸರ್ ಇರುತ್ತೆ ನಾಲ್ಕು ಮಾರ್ಕ್ಸಿಗೆ. ಒಂದು ಹದಿನೈದು ಲೈನಲ್ಲಿ ಒಂದೊಂದು ಪ್ರಶ್ನೆಗೆ ಉತ್ತರ ಬರಿಬೇಕು. ಉತ್ತರ ಗೊತ್ತಿದೆ ಅಂತ ಒಂದೆರಡು ಮೂರು ಪೇಜ್ ಬರಿತಾ ಹೋಗಬೇಡಿ, ಟೈಮ್ ನೋಡಿಕೊಂಡು ಉತ್ತರನ ಬರೀರಿ. ನೆಕ್ಸ್ಟ್ ಕ್ವಶನ್ ಬಂದು ಲೆಟರ್ ರೈಟಿಂಗ್ ಇರುತ್ತೆ. ಇದರಲ್ಲಿ ಇಂದ, ಇವರಿಗೆ ಅಂತ ಸ್ಟೆಪ್ ಬೈ ಸ್ಟೆಪ್ ಬರಿತಾ ಹೋಗಿ. ಲೆಟರ್ ರೈಟಿಂಗ್ನ ಆಲ್ಮೋಸ್ಟ್ ಒಂದೇ ಪೇಜಲ್ಲಿ ಮುಗ್ಸೋಕೆ ನೋಡಿ, ಯಾಕಂದರೆ ನೀಟಾಗಿ ಎಲ್ಲ ಸ್ಟೆಪ್ ಚೆನ್ನಾಗಿ ಕಾಣಿಸುತ್ತೆ. ನೆಕ್ಸ್ಟ್ ಕ್ವಶನ್ ಪ್ರಬಂಧ ಇರುತ್ತೆ ಐದು ಮಾರ್ಕ್ಸಿಗೆ. ಈ ಐದು ಮಾರ್ಕ್ಸಿಗೆ ಐದು ಮಾರ್ಕ್ಸು ತುಂಬ ಸುಲಭವಾಗಿ ಪಡ್ಕೋಬೋದು. ಪೀಠಿಕೆ, ವಿಷಯ ನಿರೂಪಣೆ ಹಾಗೂ ಉಪಸಂಹಾರ ಅಂತ ಕಂಪಲ್ಸರಿ ಈ ಸ್ಟೆಪ್ನ ಫಾಲೋ ಮಾಡಿ ಬರೀಲೇಬೇಕು. Thank you for watching. ಇದೇ ಥರ ಮುಂದಿನ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.